ಕ್ಲೋಸ್ ಡೋರ್ ಯಾವತ್ತೂ ಮಾಡಿಲ್ಲ ನಾವು. ಮೊದಲನೇ ಸಲ ಯಾವಾಗ ಬಂದರೂ 20-25 ಸಾವಿರ ಜನಸಂಖ್ಯೆ ಸೇರ್ತಕ್ಕಂಥ ಕಾರ್ಯಕ್ರಮನೇ ಮಾಡಿದ್ದು. ಇವತ್ತು ಯಾಕೆ ಸಂಕ್ಷಿಪ್ತವಾಗಿ ಇಲ್ಲಿ ಮಾಡಿದ್ದು ಅಂತಂದ್ರೆ, ಇನ್ನು ಕೆಲವೇ ದಿನದಾಗ ತಾವೇನಪ್ಪ ಅಂತಂದ್ರೆ ರಾಜ್ಯ ಘಟಕದ ಅಧ್ಯಕ್ಷರಾಗಬೇಕು. ತಾವು ಅಧ್ಯಕ್ಷರಾದ್ಮೇಲೆ ಏನಪ್ಪ ಅಂತಂದ್ರೆ ಯಾದಗಿರಿ ಜಿಲ್ಲೆದಾಗ ಈ ಭಾಗದ ಏನಪ್ಪ ಅಂತಂದ್ರೆ ಅಭಿನಂದನೆ ಸಮಾರಂಭ ಯಾದಗಿರಿ ಸ್ಟೇಡಿಯಂನಾಗ ಇಡಬೇಕಂತ ನಾನು ಅನ್ಕೊಂಡಿದ್ದೀನಿ. ತಾವು ರಾಜ್ಯ ಅಧ್ಯಕ್ಷರಾಗಬೇಕಂತ ತಿಳ್ಕೊಂಡು ತಮಗೆ ಅಪೇಕ್ಷೆ ಇಲ್ಲ, ನಮಗಿದೆ. ನಾವೆಲ್ಲ ನವೆಂಬರ್ನಾಗ ಎಲೆಕ್ಷನ್ ಬರ್ತದಂತ, ಯಾವುದು ಎಲೆಕ್ಷನ್ ಬೇಡ ಸರ್. ಇವ್ರು 5 ವರ್ಷ ರಾಜಕೀಯ ಮಾಡ್ಬೇಕು, ಕಾಂಗ್ರೆಸ್ನವ್ರು 5 ವರ್ಷ ರಾಜಕೀಯ ಮಾಡಬೇಕು. ಆ ರಾಜಕೀಯ ಮಾಡಿ ಜನ ನೋಡಬೇಕು. ರೋಸಿ ಹೋಗಿ ಅಂತಂದ್ರೆ ನಮ್ಮ ಮೈತ್ರಿ 150ರಿಂದ 160 ಸೀಟ್ ಬರ್ಬೇಕಂತ ನಾಡಗೌಡ ಅಣ್ಣವ್ರು ಹೇಳ್ತಿದ್ರು. ನಾವ್ ಯಾವಾಗಲೂ ಏನಪ್ಪ ಸ್ವಲ್ಪ ಸ್ವಲ್ಪ ಸೀಟ್ಗಳನ್ನ ತಗೊಂಡು ನಾವು ಅಧಿಕಾರ ಅನುಭವಿಸಿದೀವಿ ಅಂತ ತಿಳ್ಕೊಂಡು. ಹಾಗಾಗಿ ಮೈತ್ರಿದು ಸಂಪೂರ್ಣ ಬರ್ಬೇಕು. ಮೈತ್ರಿ ಅಭ್ಯರ್ಥಿಗಳು ಸಂಪೂರ್ಣವಾಗಿ 150ಕ್ಕೂ ಹೆಚ್ಚು ಸೀಟ್ಗಳು ಬಂದ್ರೆ ದೇಶಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇರಬೇಕು, ರಾಜ್ಯಕ್ಕೆ ಕುಮಾರಸ್ವಾಮಿ ಇರ್ಬೇಕಂತ ಶರಣಗೌಡ ಅಲ್ಲ ಸರ್, ಈ ರಾಜ್ಯದ ಪ್ರತಿಯೊಬ್ಬ ಜನರದು ಏನಪ್ಪ ಅಂತಂದ್ರೆ ಬೈಕೆ ಇದು. ಆ ನಿಟ್ಟಿನಾಗ ನಾವೆಲ್ಲರೂ ಕೆಲಸ ಮಾಡ್ಬೇಕಾಗ್ತದ. ಇಲ್ಲಿ ಬಹುತೇಕ ಜನ ಕೂತೀರಿ, ನೀವಿನ್ನೂ ಮೆಂಬರ್ಶಿಪ್ ಆಗಿರೇ ಇಲ್ಲ ಗೊತ್ತಿಲ್ಲ. ಮಿಸ್ ಕಾಲ್ ಅಭಿಯಾನ ಮಾಡ್ಬೇಕು. 9964002028 ಅಂತ ಇಟ್ಟಾರ ನಿಖಿಲ್ ಕುಮಾರಸ್ವಾಮಿ ಅವ್ರು ಲಾಸ್ಟಿಗೆ. 2028 ನಮ್ಮದು ಏನಪ್ಪ ಅಂತಂದ್ರೆ ಪಕ್ಷದ ಮತ್ತೆ ಆ ಗತವೈಭವನ್ನ ಉತ್ತರ ಕರ್ನಾಟಕದಾಗ, ಕಲ್ಯಾಣ ಕರ್ನಾಟಕದಾಗ ತರಬೇಕೆಂಬ ನಿಟ್ಟಿನಲ್ಲಿ ತಾವೇನು ಸಂಘಟನೆ ಮಾಡ್ಕಂತ ಈಗ ಹೊಟ್ಟಿದ್ದೀರಿ ಸರ್. ಖಂಡಿತವಾಗೂ ನಮ್ಗ ಶಾಸಕರು ಆದ್ಮೇಲೆ ಅಂತಂದ್ರೆ ನಮ್ಮ ತಂದೆಯವರು ಇರುವಾಗ ಸ್ವಲ್ಪ ಬೆಂಗಳೂರು ಮೀಟಿಂಗು ಆಫೀಸಲ್ಲಿ ಅವರೆಲ್ಲ ಮೇಂಟೈನ್ ಮಾಡ್ತಿದ್ರು. ನಾನು ಕೇವಲ ಇವ್ರನ್ನ ಮೇಂಟೈನ್ ಮಾಡ್ತಿದ್ದೆ. ಇವಾಗ ಏನಾಗ್ಬಿಟ್ಟಿದೆ ಅಂತಂದ್ರೆ ಶಾಸಕನಾದ್ಮೇಲೆ ಬೆಂಗಳೂರು ಮೀಟಿಂಗು, ಕಮಿಟಿ ಮೀಟಿಂಗು, ಅಲ್ಲಿ ಆಫೀಸಲ್ಲೂ ತಿರ್ಗೋದು, ಮತ್ತೆ ಇವ್ರ ಜೊತೆ ಅಂತಂದ್ರೆ ಮಾಡೋದು, ಮತ್ತೆ ಎಲ್ಲ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋದ್ ಜೊತೆಯಲ್ಲಿ ಸ್ವಲ್ಪ ಸಂಘಟನೆಗೆ ಹೆಚ್ಚು ಒತ್ತು ಕೊಡೋಕ್ಕಾಗಿಲ್ಲ. ಖಂಡಿತವಾಗಿಯೂ ತಿಂಗಳದಾಗ ಏನಪ್ಪ ಅಂತಂದ್ರೆ ಒಂದು ದಿನ 2 ದಿನ ಪಕ್ಷದ ಸಂಘಟನೆಗಾಗಿ ತಾವು ಮೀಸಲಿಡ್ಬೇಕು. ತಾವತ್ತು ಯಾವಾಗಲೂ ನಮಗಾಗಿ ಮೀಸಲಿದ್ದೀರಿ. ಇನ್ನು ಸ್ವಲ್ಪ ಸಂಘಟನೆಗೆ ಏನಪ್ಪ ಅಂತಂದ್ರೆ ಹೆಚ್ಚು ಮೀಸಲು ಕೊಡ್ಬೇಕು. ಯಾಕಂತಂದ್ರೆ ನಾನು ಹೇಳಿದೆ, ಪಕ್ಷ ಕಾರ್ಯಕರ್ತರನ್ನ ಯಾವ ರೀತಿ ನೋಡ್ತಾರ ದೇವೇಗೌಡರು ಅಂತ ಒಂದು ಉದಾಹರಣೆ ಕೊಡ್ತೀನಿ. ಒಂದು ಇನ್ಸಿಡೆಂಟ್ ಆಗಿತ್ತು ಸರ್, BJP ಸರ್ಕಾರ ಬಂದಾಗ ಒಂದು ಇನ್ಸಿಡೆಂಟ್ ಆಗಿತ್ತು. ಈಗ ನಾವು ಮೈತ್ರಿದಾಗ ಇದ್ದೀವಿ, ಆದರೂ ಏನಪ್ಪ ಅಂತಂದ್ರೆ ನಮ್ಮ ಪಕ್ಷದ ಉದ್ದೇಶಗಳನ್ನ ಈಗಿನ ಜನ್ರೇಷನ್ ಗೊತ್ತಾಗ್ಬೇಕಲ್ಲ. ಒಬ್ಬ ನಮ್ಮ ಕೋಲಿ ಸಮಾಜದ ಮಾರ್ತಾಂಡ್ ಮಾನೇಗರ ಅಂತ ಇವತ್ತು ನಿಮ್ಗೆ ಯರಗೋಳದಾಗ welcome ಮಾಡಿದ ಅವನೇ ಇರ್ಬೇಕಲ್ಲಿ. ಅವನ ಮೇಲೆ ಅಲೆ ಆಗಿತ್ತು ಪೊಲೀಸ್ ಸ್ಟೇಷನ್. ಅಲೆ ಆದ್ರೆ ಏನಪ್ಪ ಅಂದ್ರೆ ನಾನು ಉಪವಾಸ ಕೂತೆ, ಈ ಯಾದಗಿರಿ ನಗರ ಪೊಲೀಸ್ ಠಾಣೆ ಮುಂದೆ ನಾನು ಉಪವಾಸ ಕೂತೆ. ನಾನು ಉಪವಾಸ ಕುಂತು ದೇವೇಗೌಡರಿಗೆ ಗೊತ್ತಾಯ್ತು.
ಖುದ್ದು ಮಾಜಿ ಪ್ರಧಾನಿ ದೇವೇಗೌಡರು ನಾನು ಕುಂತಲ್ಲಿ ಅನ್ಪತ್ತಂದ್ರೆ ಬಂದು ನನಗೆ ಅನ್ಪಂದ್ರೆ ಎಳ್ನೀರು ಕುಡಿಸಿ ಆ ಆಫೀಸರ್ನ ಅನ್ಪಂದ್ರೆ ಸಸ್ಪೆಂಡ್ ಮಾಡಿಸಿದ್ರು. ಇದು ದೇವೇಗೌಡರು ಪಕ್ಷ ಮತ್ತು ಕಾರ್ಯಕರ್ತರಿಗಾಗಿ ಯಾವ ರೀತಿ ಬೇಕಾದ್ರೂ ಮಾಡ್ತಕ್ಕಂಥದ್ದು ಅನೇಕ ಉದಾಹರಣೆಗಳಿದೆ ಇಲ್ಲಿ. ಹಾಗಾಗಿ ಭಾಳ ಸಮಯ ತಗಂಗಿಲ್ಲ. ತಾವೆಲ್ಲರೂ ನಿಖಿಲ್ ಕುಮಾರಸ್ವಾಮಿ ಅವರು ಒಂದು ಹೊಸ ತಲೆಮಾರಿಗೆ ಅಂತಂದ್ರೆ ಬಂದಿದ್ದಾರೆ, ನಮ್ಮ ನಾಯಕರಾಗಿ ಅಂತಂದ್ರೆ ಹೊರಹೊಮ್ಮಿದ್ದಾರೆ. ಸರ್, ನಿಮ್ಮ ಕುಟುಂಬದವರು ಸುಮಾರು 40 ವರ್ಷದಿಂದ ಯಾದಗಿರಿಗೆ ಬಂದಿದ್ದಾರೆ, ಗುರುಮಿಟ್ಕಲ್ಲಿಗೆ ಬಂದಿದ್ದಾರೆ. ಈ